ಎಲ್ಲರಿಗೂ ನಮಸ್ಕಾರ ವಿದ್ಯಾವಾಹಿನಿ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಹೆಲೋ ಎವ್ರಿ ವನ್ ವೆಲ್ಕಮ್ ಟು ವಿದ್ಯಾವಾಹಿನಿ ಯೂಟ್ಯೂಬ್ ಚಾನೆಲ್ ಇವತ್ತಿನ ವಿಡಿಯೋದಲ್ಲಿ ನಾವು ಎರಡನೇ ತರಗತಿಯ ಪಾಠ ಹತ್ತು ಸತ್ಯವಂತ ಬಾಲಕ ಈ ಪಾಠದ ಒಂದು ವಾಕ್ಯದಲ್ಲಿ ಉತ್ತರಿಸಿ ಈ ಪ್ರಶ್ನೆ ಉತ್ತರಗಳನ್ನು ಕಲಿತಾ ಇದ್ದೀವಿ ಇನ್ ಟುಡೇಸ್ ವಿಡಿಯೋ ವಿ ಆರ್ ಲರ್ನಿಂಗ್ ಲೆಸನ್ ನಂಬರ್ ಟೆನ್ ಸತ್ಯವಂತ ಬಾಲಕ ದಟ್ ಈಸ್ ದ ಟ್ರೂತ್ಫುಲ್ ಬಾಯ್ಸ್ ಲೆಸನ್ಸ್ ಒಂದು ವಾಕ್ಯದಲ್ಲೂ ಉತ್ತರಿಸಿ ಮೀನ್ಸ್ ಆನ್ಸರ್ ಇನ್ ಒನ್ ಸೆಂಟೆನ್ಸ್ ಕ್ವಶನ್ ಆನ್ಸರ್ಸ್ ಲೆಟ್ ಸ್ಟಾರ್ಟ್ ಮೊದಲನೇ ಪ್ರಶ್ನೆ ಗುರುಗಳು ಎಲ್ಲಿಗೆ ಬಂದರು ವೇರ್ ಡೆಡ್ ಟೀಚರ್ ಕಮ್ ಗುರುಗಳು ಮೀನ್ಸ್ ಟೀಚರ್ ಎಲ್ಲಿಗೆ ವೇರ್ ಬಂದರು ಮೀನ್ಸ್ ಕಮ್ ಸೊ ವೇರ್ ಡೆಡ್ ಟೀಚರ್ ಕಮ್ ಉತ್ತರ ಗುರುಗಳು ತರಗತಿಗೆ ಬಂದರು ದ ಟೀಚರ್ ಕೇಮ್ ಟು ದ ಕ್ಲಾಸ್ ತರಗತಿಗೆ ತರಗತಿ ಮೀನ್ಸ್ ಕ್ಲಾಸ್ ಟು ದ ಕ್ಲಾಸ್ ಎರಡನೇ ಪ್ರಶ್ನೆ ಒಬ್ಬ ಬಾಲಕ ಎದ್ದು ನಿಂತು ಗುರುಗಳಿಗೆ ಏನೆಂದು ಹೇಳಿದನು ಒಬ್ಬ ಬಾಲಕ ಒಬ್ಬ ಮೀನ್ಸ್ ಒನ್ ಬಾಯ್ ಬಾಲಕ ಮೀನ್ಸ್ ಬಾಯ್ ಎದ್ದು ನಿಂತು ಎದ್ದು ಮೀನ್ ನಿಂತು ಮೀನ್ಸ್ ಟು ಡ ಗುರುಗಳಿಗೆ ಟು ದ ಟೀಚರ್ ಏನೆಂದು ಹೇಳಿದನು ಹೇಳಿದನು ಮೀನ್ಸ್ ಟೆಲ್ ಏನೆಂದು ಮೀನ್ಸ್ ವಾಟ್ ಸೊ ಅ ಬಾಯ್ಸ್ ಟು ಡಾಪ್ ಆ್ಯಂಡ್ ವಾಟ್ ಡಿಡ್ ಹಿ ಟೆಲ್ ಟು ದ ಟೀಚರ್ ವಾಟ್ ಡಿಡ್ ಹಿ ಟೆಲ್ ಟು ದ ಟೀಚರ್ ಉತ್ತರ ಗುರುಗಳೇ ನಾನು ಲೆಕ್ಕಗಳನ್ನು ಮಾಡಿ ತಂದಿದ್ದೇನೆ ಎಂದು ಹೇಳಿದನು ವಾಟ್ ಡಿಡ್ ಹಿ ಸೇ ಹಿ ಸ್ಯಾಡ್ ಟೀಚರ್ ಐ ಹ್ಯಾವ್ ಡನ್ ದ ಕ್ಯಾಲ್ಕುಲೇಷನ್ಸ್ ಲೆಕ್ಕಗಳನ್ನು ಮೀನ್ಸ್ ಕ್ಯಾಲ್ಕುಲೇಷನ್ಸ್ ಮೂರನೇ ಪ್ರಶ್ನೆ ಗುರುಗಳು ಹುಡುಗನಿಗೆ ಯಾವ ಸಾಲಿನಲ್ಲಿ ಕುಳಿತುಕೊಳ್ಳಲು ಹೇಳಿದರು ಗುರುಗಳು ಹುಡುಗನಿಗೆ ಟೀಚರ್ ಹುಡುಗನಿಗೆ ಟು ದ ಬಾಯ್ ಯಾವ ಸಾಲಿನಲ್ಲಿ ಸಾಲು ಸಾಲಿನಲ್ಲಿ ಮೀನ್ಸ್ ಇನ್ ವಿಚ್ ರೋ ಸಾಲು ಮೀನ್ಸ್ ರೋ ಕುಳಿತುಕೊಳ್ಳಲು ಮೀನ್ಸ್ ಟು ಸಿಟ್ ಹೇಳಿದರು ಸೆಟ್ ಇನ್ ವಿಚ್ ರೋ ಡಿಡ್ ದ ಟೀಚರ್ ದ ಬಾಯ್ ಟು ಸಿಟ್ ಉತ್ತರ ಗುರುಗಳು ಹುಡುಗನಿಗೆ ಮುಂದಿನ ಸಾಲಿನಲ್ಲಿ ಕುಳಿತುಕೊಳ್ಳಲು ಹೇಳಿದರು ಮುಂದಿನ ಸಾಲು ಮೀನ್ಸ್ ಫ್ರಂಟ್ ರೋ ಆರ್ ಫಸ್ಟ್ ರೋ ಟೀಚರ್ ಆಸ್ಟ್ ಬಾಯ್ ಟು ಸಿಟ್ ಇನ್ ಫಸ್ಟ್ ರೋ ಆರ್ ಇನ್ ಫ್ರಂಟ್ ರೋ ನಾಲ್ಕನೇ ಪ್ರಶ್ನೆ ಬಾಲಕನಿಗೆ ಏನು ಹೇಳಲು ಮನಸ್ಸು ಬರಲಿಲ್ಲ ವಾಟ್ ಡಿಡ್ ದ ಬಾಯ್ ನಾಟ್ ಫೀಲ್ ಲೈಕ್ ಸೇಯಿಂಗ್ ಮನಸ್ಸು ಬರಲಿಲ್ಲ ಮೀನ್ಸ್ ಹಿ ಡಿಡ್ ನಾಟ್ ಫೀಲ್ ಲೈಕ್ ಸೇಯಿಂಗ್ ಹೇಳಲು ಮೀನ್ಸ್ ಸೇಯಿಂಗ್ ಸೊ ವಾಟ್ ಹಿ ಡಿಡ್ ನಾಟ್ ಫೀಲ್ ಲೈಕ್ ಸೇಯಿಂಗ್ ದ್ಯಾಟ್ ಬಾಲಕನಿಗೆ ಸುಳ್ಳು ಹೇಳಲು ಮನಸ್ಸು ಬರಲಿಲ್ಲ ಸುಳ್ಳು ಮೀನ್ಸ್ ಲೈಯಿಂಗ್ ದ ಬಾಯ್ ಡಿಡ್ ನಾಟ್ ಫೀಲ್ ಲೈಕ್ ಲಾಯಿಂಗ್ ಐದನೇ ಪ್ರಶ್ನೆ ಗುರುಗಳಿಗೆ ಅಚ್ಚರಿ ಮತ್ತು ಆನಂದ ಏಕಾಯಿತು ಅಚ್ಚರಿ ಮೀನ್ಸ್ ಸರ್ಪ್ರೈಸ್ಡ್ ಆನಂದ ಮೀನ್ಸ್ ಡಿಲೈಟೆಡ್ ಸೊ ವೈ ವಾಸ್ ದ ಟೀಚರ್ ಸರ್ಪ್ರೈಸ್ಡ್ ಆ್ಯಂಡ್ ಡಿಲೈಟೆಡ್ ಉತ್ತರ ಬಾಲಕನ ಪ್ರಾಮಾಣಿಕತೆಯನ್ನು ಕಂಡು ಗುರುಗಳಿಗೆ ಅಚ್ಚರಿ ಮತ್ತು ಆನಂದವಾಯಿತು ಪ್ರಾಮಾಣಿಕತೆಯನ್ನು ಕಂಡು ಮೀನ್ಸ್ प्रमाणिकते सिंसियरिटी और सो द टीचर वॉज सरप्राइज्ड एंड डिलाइटेड टू सी सिंसियरिटी ऑफ द बॉय आरने प्रश्ने सत्यवंत बालकनसर वॉट इज नेम ऑफ़ द ट्रुथफुल बॉय सत्यवंत बॉय सो वॉट इज नेम ऑफ द ट्रुथफुल बॉय उत्तर सत्यवंत बालकन बालकनसू गोपाल कृष्ण गोखले द ट्रुथफुल बॉयज नेम इज गोका गोपाल कृष्ण गोखले सो दीज आर द दिक्स क्वेश्चन आंसर्स फ्रॉम द लेसन द लेसन इज ऑलरेडी एक्सप्ले इन इंग्लिश सो आई विल गिव द लिंक इन डिस्क्रिप्शन बॉक्स गो थ्रू द लेसन एंड लर्न द क्वेश्चन आंसर्स थैंक यू